ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ಮೆಂಟಲ್ ಮಂಜ ತಾನು ಮಾತ್ರ ಮಾತಾಡಿದರೆ ಸಾಕು, ಬೇರೆಯವರ ಮಾತಿಗೆ ಉತ್ತರ ಕೊಡಲ್ಲ ಅಂತಾನೆ. ಇವನ ಮನೆಯವರ ಜೊತೆ ಎಷ್ಟು ಕ್ಲೋಸ್ ಆಗಿದೆ ನಾನು. ಇವತ್ತು ಅವರೆಲ್ಲರಿಗೂ ಡ್ಯಾನ್ಸ್ ಹೇಳಿಕೊಡ್ತಾ ಇದೆ, ಅದು ಸಲ್ಲು ಆ್ಯಕ್ಟ್ ಮಾಡಿರುವ ಹಮ್ ಆಪ್ಕೆ ಹೇ ಕೌನ್ ಸಿನಿಮಾದ ಹಾಡಿಗೆ. ಈ ಕುಡುಕನ ದೆಸೆಯಿಂದ ಎಲ್ಲವೂ ಹಾಳಾಯಿತು. ಹೋಗೋದು ಹೋದ, ಈ ಹೂವು, ಚಾಕ್ಲೇಟ್, ಗಿಫ್ಟ್ ಎಲ್ಲ ತಗೊಂಡು ಹೋಗೋಕೆ ಏನಾಗಿತ್ತು? ನಾಳೆ ಎಲ್ಲವನ್ನು ವಾಪಸ್ ಕೊಡ್ತೀನಿ ಎಂದು ಯೋಚಿಸುತ್ತಿದ್ದ ಋತ್ವಿ ಬಾಗಿಲು ಕುಟ್ಟುವ ಸದ್ದಿಗೆ ತಲೆ ಎತ್ತಲು ತನ್ನ ಪುಟ್ಟ ಲಗೇಜ್ ಬ್ಯಾಗ್ ಹಿಡಿದು ಮುದ್ದು ಗುಮ್ಮನ ಹಾಗೆ ನಿಂತು ಕಣ್ಣನ್ನು ಪಿಳಿಪಿಳಿ ಮಾಡುವ ರುಷ್, ಲೇ ಇವಳೇ, ನಿನ್ನ ರೂಮ್ ಯಾವುದೇ? ಏನಂದರೆ ನೀವೇ ನನ್ನ ತಂಗಿ ಅಲ್ವಾ, ಅವಳ ರೂಮಿನಲ್ಲಿ ನಾನಿರೋದು ಸರಿ ಇರಲ್ಲ ಎಂದರೆ ಈಗ ತಲೆ ಮೇಲೆ ಕೈ ಹೊತ್ತು ಕೂರುವುದು ಮಾತ್ರ ಋತ್ವಿ. ಮಾತಾಡಿ ಇವಳೇ, ಯಾವ ರೂಮಿಗೆ ಹೋಗಲಿ ಹೇಳು? ನಾನು ಹೋಗಿ ಫ್ರೆಶ್ ಆಗಿ ಬರುವ ಹೊತ್ತಿಗೆ ಏನಾದರೂ ತಿಂಡಿ ಮಾಡಿಬಿಡು, ನಾನಿನ್ನೂ ಟಿಫನ್ ಮಾಡಿಲ್ಲ ಎನ್ನುತ್ತಿದ್ದವನ ಎದುರು ನಿಂತು ಅವನನ್ನೇ ಕೆಕ್ಕರಿಸಿ ನೋಡುತ್ತಾ, ಏನು ಸಾರ್ ಇದೇನು ಹೊಸ ನಾಟಕನ, ನೀವ್ಯಾಕೆ ನಮ್ಮನೇಲಿರಬೇಕು, ಹೋಗಿ ಇಲ್ಲಿಂದ ಎಂದ ಋತ್ವಿಗೆ ರುಷ್, ನೀನೇ ಹೇಳಿದ್ಯಲ್ಲ ಇದು ನಮ್ಮನೆ ಅಂತ ಎನ್ನುತ್ತಾನೆ. ಋತ್ವಿ, ನಮ್ಮನೆ ಅಂದರೆ ಈ ಮನೆ ನಮ್ಮದು, ಇದು ನಿಮ್ಮದಲ್ಲ ಎನ್ನಲು ರುಷ್, ನಾನು ಅದನ್ನೇ ಹೇಳ್ತಾ ಇರೋದು, ಇದು ನಮ್ಮ ಮನೆ ಅಂದರೆ ನಮ್ಮನೆ ಅಂತ, ಅದಕ್ಕೆ ಒಟ್ಟಿಗೆ ಇರೋಣ ಬಾ ಎನ್ನುತ್ತಾನೆ. ಆಗ ಋತ್ವಿ, ಥೋ ಸರ್, ನಾನು ಏನು ಹೇಳ್ತಾ ಇದ್ದೀನಿ ಅಂತ ನಿಮಗೂ ಗೊತ್ತು, ಆದರೂ ಬೇಕು ಅಂತ ಉಲ್ಟಾ ಮಾತಾಡ್ತಾ ಇದ್ದೀರಾ ಸರ್. ಇದು ನಮ್ಮನೆ ಅಂದರೆ ನಾನು ಮತ್ತು ನೀವ್ಯಾಕ ಮಾತ್ರ ಇರುವ ಮನೆ, ಇಲ್ಲಿ ನೀವಿರೋ ಹಾಗಿಲ್ಲ, ಆಮೇಲೆ ಜನ ತಪ್ಪಾಗಿ ಮಾತಾಡ್ತಾರೆ, ಹೋಗಿ ಸರ್ ಎಂದರೆ ರುಷ್, ಹೋಗಲಿ ಬಿಡೆ, ಯಾಕೆ ಹೀಗೆ ಅಳುವ ಮುಖ ಮಾಡ್ತಾ ಇದೀಯಾ? ಮೊದಲೇ ನೀನು ಸಣ್ಣ ಪುಟ್ಟ ವಿಷಯಕ್ಕೂ ಹೀಗೆ ಅಳೋ ಹಾಗೆ ಆಡಿ ಆಡಿ ನನ್ನನ್ನೇ ಎಲ್ಲರೆದುರು ಕೆಟ್ಟವನು ಅನ್ನೋ ಹಾಗೆ ಮಾಡ್ತೀಯಾ? ಆದರೂ ನೀನು ಏನೇ ಹೇಳಿದರೂ ನೀವಿ ಬರುವವರೆಗೂ ನಾನು ಎಲ್ಲಿಗೂ ಹೋಗಲ್ಲ, ಅಲ್ಲಿಯವರೆಗೂ ನೀನೆಲ್ಲೋ ನಾನಲ್ಲಿ ನಾವಿಬ್ಬರೂ ಒಂದೇ ಮನೆಯಲ್ಲಿ ಎಂದವನು ರಾಗವಾಗಿ ಹೇಳುವ ಹೊತ್ತಿಗೆ ಋತ್ವಿಗೆ ಅವಳ ಗೆಳತಿ ವಿಭೀಷಾಳ ಕರೆ ಬರುತ್ತದೆ. ಸ್ವಲ್ಪ ಬಾಯಿ ಮುಚ್ಚಿ ಎಂದು ಅವನಿಗೆ ಗದರಿ ಕರೆ ಸ್ವೀಕರಿಸಿದ ಋತ್ವಿ, ಹೌದಾ, ಎಲ್ಲಿದೆಯಾ ಈಗ? ಹೋ ಬಂದೇ ಆಯಿತಾ? ಹ್ಞೂ ಸರಿ ಬಾ. ಇಲ್ಲ ಇವತ್ತು ರಜೆ. ಹ್ಞೂ ಸರಿ ಬಾ, ಮನೆಯಲ್ಲೇ ಇದ್ದೀನಿ ಎಂದು ಮಾತು ಮುಗಿಸಿ, ನನ್ನ ಫ್ರೆಂಡ್ ವಿಭಿ ಬರ್ತಾ ಇದ್ದಾಳೆ ಸರ್, ಇಲ್ಲಿಯೇ ಇದ್ದೀನಿ ಅಂತ ಹೇಳಿದ್ಲು, ನೀವು ಬೇಗ ಇಲ್ಲಿಂದ ಹೋಗಿ ಸರ್ ಎಂದರೆ, ಹೋಗಲ್ಲ ಅಂತ ಆಗಲೇ ಹೇಳಿದೆ ಅಲ್ವಾ, ನೀನೆಲ್ಲೋ ನಾನಲ್ಲಿ, ಋತ್ವಿ ಎಲ್ಲೋ ರುಷ್ ಅಲ್ಲೇ. ನೀನು ನಮ್ಮನೆಗೆ ಬಂದರೆ ನನ್ನ ಕಾಟ ಸ್ವಲ್ಪ ಕಮ್ಮಿ, ಯಾಕಂದರೆ ಅಲ್ಲಿ ಎಲ್ಲರೂ ಇರ್ತಾರೆ. ಅದೇ ಇಲ್ಲಾದರೆ ನಾವಿಬ್ಬರೇ ಇರ್ತೀವಿ, ಏನು ಬೇಕಾದರೂ ಆಗಬಹುದು, ನಾನು ಏನು ಬೇಕಾದರೂ ಮಾಡಬಹುದು. ಮೊದಲೇ ನನಗೆ ನಿನ್ನ ಮೇಲೆ ಎಲ್ಲ ರೀತಿಯ ಹಕ್ಕಿದೆ, ಅದಲ್ಲದೆ ನಿನ್ನನ್ನು ಕಂಡ್ರೆ ಸಾಕು ನನ್ನ ಕೈ ನನ್ನ ಮಾತನ್ನೇ ಕೇಳಲ್ಲ ಕಣೆಯವಳೆ, ಇಲ್ಲಿ ನೋಡು ಹೀಗೆ ಆಗಾಗ ನಿನ್ನನ್ನು ಮುಟ್ಟಬೇಕು ಅಂತ ಹಠ ಮಾಡುತ್ತೆ ಎನ್ನುವ ರುಷ್ ಅವಳ ಕೆನ್ನೆ ಹಿಂಡಲು, ನನ್ನ ಕರ್ಮ, ಅದೇನು ಅಂತ ನನ್ನ ಜೀವನಕ್ಕೆ ಬಂದುಬಿಟ್ಯೋ, ಎಲ್ಲದಕ್ಕೂ ಹೀಗೆ ಬರೀ ದಬ್ಬಾಳಿಕೆ ಮಾಡ್ತೀಯ. ಈಗೇನು ಇಲ್ಲಿಂದ ಹೋಗ್ತೀಯಾ ಇಲ್ವಾ? ನನ್ನ ಫ್ರೆಂಡ್ ಬಂದರೆ ನಾನು ಏನಂತ ಹೇಳಲಿ ಎಂದವಳಿಗೆ, ನನ್ನ ಬಾಯ್ ಫ್ರೆಂಡ್ ಅಂತ ಹೇಳು, ನಾವಿಬ್ಬರು ಲಿವ್ ಇನ್ ರಿಲೇಷನ್ಶಿಪ್ನಲ್ಲಿ ಒಂದೇ ಮನೆಯಲ್ಲಿದ್ದೀವಿ ಅನ್ನು, ಅಥವಾ ಅವತ್ತು ನಿನ್ನ ಮಾವನ ಮಗ ಅದೇ ಆ ಸುಟ್ಟ ಬದನೆಕಾಯಿ ಮುಖದವನೆದುರು ಹೇಳಿದ್ಯಲ್ಲ ನಾವಿಬ್ಬರು ಗಂಡ ಹೆಂಡತಿ ಅಂತ, ಹಾಗೆ ಹೇಳು, ನನಗೆ ಏನೂ ಪ್ರಾಬ್ಲಮ್ ಇಲ್ಲ ಎಂದವನಿಗೆ, ಗಂಡ ಹೆಂಡತಿ ಅಂತ ಹೇಳಿದ್ದು ನೀನು, ನಾನಲ್ಲ ಎನ್ನುತ್ತಾಳೆ ಋತ್ವಿ. ಯಾರು ಹೇಳಿದರೂ ಎರಡು ಒಂದೇ ಕಣೆ, ಅವತ್ತು ನೀನೂ ಸುಮ್ಮನೆ ಇದೆಯಲ್ಲ ಅಂದರೆ ಆ ಮಾತನ್ನು ನೀನೇ ಹೇಳಿದಂತೆ ಲೆಕ್ಕ ಎನ್ನುವ ಹೊತ್ತಿಗೆ ಅವಳ ಗೆಳತಿ ಮತ್ತೆ ಕರೆ ಮಾಡುತ್ತಾಳೆ. ಅಯ್ಯೋ ಅವಳು ಬಂದೇ ಬಿಟ್ಲು, ಮೊದಲು ನೀನು ಬಾ ಇಲ್ಲಿ ಎನ್ನುತ್ತಾ ಋಷ್ಣ ತನ್ನ ರೂಮಿಗೆ ತಳ್ಳಿ ಅವನ ಲಗೇಜ್ ಬ್ಯಾಗ್ ಶೂ ಎರಡನ್ನೂ ಅದೇ ರೂಮಿಗೆ ಹಾಕಿ ಅವಳು ಬಂದು ಹೋಗುವವರೆಗೂ ಏನೂ ಮಾತಾಡಬೇಡ ಪ್ಲೀಸ್ ಎಂದವಳ ಚಡಪಟಿಕೆ ಕಂಡು ಇವನಿಗೆ ನಗುವೋ ನಗು. ಇದಕ್ಕೆ ಹೇಳಿದ್ದು ನಮ್ಮ ಮನೆಗೆ ಹೋಗೋಣ ಬಾ ಅಂತ. ನಾನು ಬ್ಯಾಡ್ ಬಾಯ್ ಆಗಿದ್ದರೂ ಹೀಗೆ ನಾವಿಬ್ಬರೇ ಇರುವುದಕ್ಕಿಂತ ನಮ್ಮ ಮನೆಯವರ ಜೊತೆ ಇರೋಣ ಅಂತ ಕರೆದೆ, ಆದರೆ ನೀನೇ ಕೇಳಿಲ್ಲ ಎನ್ನುತ್ತಿದ್ದವನಿಗೆ ಬಾಯಿ ಮುಚ್ಕೊಂಡು ಇಲ್ಲಿರು ಅಷ್ಟೇ ಎಂದು ಬಾಗಿಲು ಹಾಕುತ್ತಾಳೆ ಋತ್ವಿ. ಅವಳು ಇತ್ತ ತಿರುಗುವುದಕ್ಕೂ ಅತ್ತ ವಿಭೀಷ ಬರುವುದಕ್ಕೂ ಸರಿಯಾಗಿತ್ತು. ಬಾ ವಿಭಿ, ಅದು ಅಕ್ಕ ಇಲ್ಲ, ಅವಳು ಕ್ಯಾಂಪ್ಗೆ ಹೋಗಿದ್ದಾಳೆ, ನಾನೊಬ್ಬಳೇ ಇರೋದು ಎನ್ನುವ ಋತ್ವಿಯ ಮಾತನ್ನು ಕೇಳಿ ಒಳಗೊಳಗೆ ನಗುವ ರುಷ್, ಅವಳು ಇದನ್ನೆಲ್ಲ ಕೇಳಿದ್ಲಾ ಪಾಪ ಹೆದರಿಕೆಯಿಂದ ಏನೇನೋ ಹೇಳ್ತಾ ಇದ್ದಾಳೆ ಎಂದುಕೊಳ್ಳುತ್ತಾನೆ. ಆವ್ಯ, ನಿಂದೊಂದು ಡ್ರೆಸ್ ಕೊಡೆ, ಈ ಡ್ರೆಸ್ಗೆ ರೋಡಲ್ಲಿ ಕೆಸರು ಹಾರಿಬಿಡ್ತು, ನಾನು ಸ್ವಲ್ಪ ಫ್ರೆಶ್ ಆಗಬೇಕು ಕಣೆ, ಮೈ ಪೂರ್ತಿ ಕೆಸರಾಗಿ ಬಿಡ್ತು, ಈ ಬ್ಯಾಗ್ನಲ್ಲಿ ನೀನು ಕೇಳಿದ ಫೋಟೋಸ್ ಇದೆ ತಗೋ ಎನ್ನುತ್ತಾ ಋಷಿದ ರೂಮಿಗೆ ಹೋಗುತ್ತಿದ್ದ ವಿಭಿಯನ್ನು ಕಂಡು ಗಾಬರಿಯಾದ ಋತ್ವಿ, ವಿಭಿ ಅಲ್ಲಿ ಬೇಡ, ಇಲ್ಲಿ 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 ಹೋಗು, ಅದು ಅದು ಆ ರೂಮ್ ಕ್ಲೀನ್ ಇಲ್ಲ, ತುಂಬ ಗಲೀಜಾಗಿದೆ, ಮತ್ತು ಅಲ್ಲಿ ಇಲಿಗಳ ಕಾಟ ಬೇರೆ ಜೋರು, ಅದಕ್ಕೆ ಬಾ ನೀನು ಇಲ್ಲಿ ಇಲ್ಲಿ ಬಾತ್ರೂಮ್ಗೆ ಹೋಗಿರು, ನಾನು ನಿನಗೆ ಬಟ್ಟೆ ತರ್ತೀನಿ ಎನ್ನುತ್ತಾ ಅವಳನ್ನು ಬಾತ್ರೂಮ್ಗೆ ಕಳುಹಿಸಿ ತನ್ನ ರೂಮಿನ ಬಾಗಿಲು ತೆರೆದರೆ ಆರಾಮಾಗಿ ಕಾಲು ಮೇಲೆ ಕಾಲು ಹಾಕಿ ಮಲಗಿದ್ದಾನೆ ರುಷ್. ಅವನನ್ನು ಕಂಡು ತನ್ನ ಹಣೆ ಒತ್ತಿಕೊಂಡ ಋತ್ವಿ ಫ್ರೆಂಡ್ಗಾಗಿ ಡ್ರೆಸ್ ತೆಗೆದರೆ, ಅದು ಬೇಡ ಕಣೆ, ಅದು ನಿನಗೆ ಚೆನ್ನಾಗಿ ಕಾಣುತ್ತೆ, ಅದನ್ನು ಕೊಟ್ಟರೆ ನಾನೇ ಆಚೆಗೆ ಬರ್ತೀನಿ ಎನ್ನುತ್ತಾನೆ ರುಷ್. ಮತ್ತೊಂದು ಡ್ರೆಸ್ ತೆಗೆದರೆ ಅದು ಬೇಡ, ರೆಡ್ ಕಲರ್ ನಿನಗೆ ಜಾಸ್ತಿ ಚೆಂದ ಕಾಣುತ್ತೆ ಎನ್ನುವ ಆರ್ಡರ್ ಮಾಡುತ್ತಾನೆ. ಇನ್ನೊಂದು ಡ್ರೆಸ್ ತೆಗೆದರೆ ಬ್ಲ್ಯಾಕ್ ಕಲರ್ನಲ್ಲೇ ನೀನು ಜಾಸ್ತಿ ಚೆಂದ ಕಾಣೋದು ಎನ್ನುತ್ತಾನೆ ರುಷ್. ಮಗದೊಂದು ಡ್ರೆಸ್ ತೆಗೆದರೆ ಈ ಥರ ಫುಲ್ ಸ್ಲೀವ್ ಡ್ರೆಸ್ ನಿನಗೆ ಹೆಚ್ಚು ಸೂಟಾಗುತ್ತೆ ಕಣೆ ಎನ್ನುತ್ತಾನೆ. ಮತ್ತೊಂದು ಡ್ರೆಸ್ಸನ್ನು ಕೈಯಲ್ಲಿ ಹಿಡಿಯುವ ಮುನ್ನವೇ ಅದು ನನ್ನ ಹತ್ರ ಇರುವ ನೇರಳೆ ಕಲರ್ ಶರ್ಟ್ಗೆ ಮ್ಯಾಚ್ ಆಗುತ್ತೆ ಎನ್ನುತ್ತಾನೆ ರುಷ್. ಅವಳು ಮತ್ತೊಂದು ಡ್ರೆಸ್ ತೆಗೆದರೆ ಅದಂತೂ ಕೊಡುವ ಯೋಚನೆನೇ ಮಾಡಬೇಡ, ಯಾಕಂದರೆ ನೀನು ಹಾಕುವ ಎಲ್ಲ ಡ್ರೆಸ್ಗಿಂತ ಅದೇ ನನ್ನ ಫೇವ್ರೇಟ್ ಎಂದು ಜೋರು ಮಾಡಿದ್ದ. ಆಗ ಅವನೆದುರು ಕೈಕಟ್ಟಿ ನಿಂತ ಋತ್ವಿ, ನೋಡಿ ಸರ್, ನನ್ನ ಹತ್ರ ಇರೋದು ಈ 6 ಡ್ರೆಸ್ ಮಾತ್ರನೇ, ಅದು ಬಿಟ್ಟರೆ ನಿಮ್ಮ ಮನೆಯ ಪೂಜೆಗೆ ಹಾಕಿದ್ದೆ ಸೀರೆ, ಅವತ್ತು ನೀವು ನಂಗೂ ಅಕ್ಕನಿಗೂ ಕೊಟ್ಟ ಸೀರೆ ಬಿಟ್ಟರೆ ಇದೊಂದೇ ಇರೋದು, ಉಳಿದದ್ದು 3 ನೈಟ್ ಡ್ರೆಸ್, ಒಂದು ಲಂಗ ದಾವಣಿ, ಜೊತೆಗೆ ಈಗ ಹಾಕಿರುವ ಬಟ್ಟೆ.
ನೀವು ಯಾವುದನ್ನು ಕೊಡಬೇಡ ಕೊಡಬೇಡ ಅಂದರೆ ಹೇಗೆ ಹೇಳಿ, ಇದಕ್ಕೂ ಬ್ಲ್ಯಾಕ್ ಮೇಲ್ ಮಾಡಿದರೆ ಹೇಗೆ ಎಂದು ಸಪ್ಪೆ ಮುಖ ಮಾಡಿದಾಗ ಹ್ಞೂ ಎಂದು ಯೋಚಿಸುವಂತೆ ಮಾಡಿದ ರುಷ್, ಒಂದು ಕೆಲಸ ಮಾಡು, ಆ ಯೆಲ್ಲೋ ಕಲರ್ ಡ್ರೆಸ್ ಕೊಡು, ಇರುವುದರಲ್ಲಿ ಅದು ಅಷ್ಟೇನು ಚಂದ ಇಲ್ಲ ಎನ್ನಲು, ನನ್ನ ಬಟ್ಟೆ ನಾನು ಕೊಡೋಕೆ ಇವನು ಪರ್ಮಿಷನ್ ಕೊಡೋ ಹಾಗೆ ಆಯಿತು ಎಂದು ಮನದಲ್ಲೇ ಬೈದು ಬಟ್ಟೆ ತೆಗೆದ ಋತ್ವಿಯನ್ನು ಅಡ್ಡಗಟ್ಟಿ ನಿಂತ ರುಷ್, ಬೇಗ ನಿನ್ನ ಫ್ರೆಂಡ್ನ ಹೋಗುವನು, ಜಾಸ್ತಿ ಹೊತ್ತು ಇಲ್ಲಿರೋಕೆ ಆಗಲ್ಲ ನನಗೆ ಎಂದಾಗ ಆಯಿತು ಎಂದು ಮುಖಗಂಟು ಮಾಡಿಯೇ ಹೇಳುತ್ತಾಳೆ ಋತ್ವಿ. ಫ್ರೆಶ್ ಆಗಿ ಬಟ್ಟೆ ಬದಲಾಯಿಸಿ ಬಂದ ವಿಭೀಷಾಗೆ ಕಾಫಿ ಕೊಡುತ್ತಾ, ಕೂತ್ಕೋ ವಿಭಿ, ನಾನು ತಿಂಡಿ ಮಾಡಿ ಬಿಡ್ತೀನಿ, ಅವಲಕ್ಕಿ ಉಪ್ಪಿಟ್ಟು ಮಾಡಲಾ, ರವೆ ಉಪ್ಪಿಟ್ಟು ಮಾಡಲಾ ಅಥವಾ ಪುಳಿಯೋಗರೆ ಮಾಡಲಾ ಎನ್ನುತ್ತಾ ಅಡುಗೆ ಮನೆಗೆ ಹೋದ ಋತ್ವಿಗೆ, ನಿಂಗೆ ಯಾವುದು ಸುಲಭ ಆಗುತ್ತೆ ಅದನ್ನೇ ಮಾಡು ಆವ್ಯ ಎನ್ನುತ್ತಾಳೆ ವಿಭಿ. ಅವಳು ಬರುವ ಮೊದಲೇ ಅವಲಕ್ಕಿ ನೆನೆ ಹಾಕಿದ್ದ ಋತ್ವಿ ಬೇಗ ಬೇಗ ಅವಲಕ್ಕಿ ಒಗ್ಗರಣೆ ಹಾಕಿ ಅವಳಿಗೆ ತಿನ್ನಲು ಕೊಟ್ಟು ತಾನು ತರಲು ಹೇಳಿದ್ದ ಫೋಟೋ ಹಿಡಿದು ಸವರುವಾಗ, ಆ ಮುಂಬೈನ ಹೆಂಗಸು ವಾರಕ್ಕೊಮ್ಮೆ ನಿನ್ನನ್ನು ಹುಡುಕಿಕೊಂಡು ಬರ್ತಾಳೆ ಅವ್ಯ, ಬಂದಾಗೆಲ್ಲ ನಿನ್ನ ಅಪ್ಪ, ಚಿಕ್ಕಮ್ಮ, ಮೋಹಿತ್ ಮತ್ತವನ ಅಪ್ಪ ಅಮ್ಮ, ಹಿತಾ, ಹಿತೇಶ್ ಎಲ್ಲರಿಗೂ ಸರಿಯಾಗಿ ಬಾರಿಸಿ ಕೈಗೆ ಸಿಕ್ಕಿದಷ್ಟು ಹಣ ಕಸಿದುಕೊಂಡು ಹೋಗ್ತಾಳೆ ಎಂದಾಗ ಋಷ್ಣ ಕಿವಿ ನೆಟ್ಟಗಾಗಿತ್ತು. ಏನಾದರೂ ಮಾಡಲಿ ಬಿಡು ವಿಭಿ, ನನ್ನನ್ನು ಮಾರಿ ಹಣ ಸಂಪಾದನೆ ಮಾಡಬೇಕು ಅಂತ ಯೋಚನೆ ಮಾಡಿದ್ರಲ್ಲ, ಅವ್ರು ಯಾರೂ ಉದ್ಧಾರ ಆಗಲ್ಲ. ಅವರ ಜೊತೆ ಇದ್ದಾಗಲೂ ನನಗೆ ನೆಮ್ಮದಿ ಕೊಡಲಿಲ್ಲ, ಈಗಲೂ ನನಗೆ ನೆಮ್ಮದಿ ಇಲ್ಲ. ಯಾರ್ಯಾರೋ ನನ್ನನ್ನು ಹುಡುಕ್ತಾ ಇದ್ದಾರೆ ಕಣೆ ಮತ್ತೆ ಅದೇ ದಂಧೆಗೆ ಇಳಿಯಲು. ಒಮ್ಮೊಮ್ಮೆ ನನಗಂತೂ ಈ ಜೀವನವೇ ಸಾಕಾಗಿ ಹೋಗಿದೆ ಎನ್ನುತ್ತಾಳೆ ಋತ್ವಿ. ಅಷ್ಟೇ ಅಲ್ಲ ಅವ್ಯ, ನಿನ್ನ ಹೆಸರಿನ ಆಸ್ತಿಯನ್ನು ಅನುಭವಿಸಲು ನಿನ್ನ ಸಹಿ ಬೇಕು ಅಲ್ವಾ? ಅದಕ್ಕೆ ನೀನು ಬದುಕೇ ಇಲ್ಲ, ಸತ್ತೇ ಹೋಗಾಯಿತು ಅಂತ ನಿನ್ನ ಡೆತ್ ಸರ್ಟಿಫಿಕೇಟ್ ಮಾಡಿಸೋಕೆ ತುಂಬ ಓಡಾಡ್ತಾಯಿದ್ರು ನಿನ್ನ ಚಿಕ್ಕಮ್ಮ. ಆದರೆ ಊರಿನವರು ಬಿಡಲಿಲ್ಲ. ನೀವು ಹೇಳಿದಂತೆ ಯಾರನ್ನೋ ನೋಡಿಕೊಂಡು ಓಡಿ ಹೋಗುವ ಹುಡುಗಿ ಅಲ್ಲ ಆವ್ಯ, ಸುಳ್ಳು ಸುಳ್ಳು ಅವಳನ್ನು ಸತ್ತಿದ್ದಾಳೆ ಅಂದರೆ ನಾವು ಒಪ್ಪಲ್ಲ ಅಂತ ಗಲಾಟೆ ಮಾಡಿದರು ಎನ್ನುವ ವಿಭೀಷಾಳ ಮಾತಿಗೆ ವಿಷಾದವಾಗಿ ನಕ್ಕ ಋತ್ವಿ, ಅಜ್ಜಿ ಎಲ್ಲ ಆಸ್ತಿಯನ್ನು ನನ್ನ ಹೆಸರಿಗೆ ಬರೆದದಕ್ಕೆ ತಾನೇ ಇಷ್ಟು ವರ್ಷ ನಾನು ಜೀವಂತವಾಗಿದ್ದಿದ್ದು ಎಂದಾಗ, ನಮ್ಮ ಫ್ರೆಂಡ್ಸ್, ಕಾಲೇಜ್ ಮೇಟ್ಸ್, ಲೆಕ್ಚರರ್ಸ್ ಎಲ್ಲರೂ ನಿನ್ನನ್ನು ಕೇಳ್ತಾ ಇರ್ತಾರೆ ಅವ್ಯ. ಅದರಲ್ಲೂ ಬಾಯ್ಸ್ ಟೀಮಂತೂ ಅಗ್ನಿ ಅವ್ಯ ಎಲ್ಲಿ, ಆ ಬಿಯರ್ ಬಾಟಲ್ ಕಾಲೇಜ್ ಬಿಟ್ಟು ಬಿಟ್ಲಾ ಅಂತ ಕೇಳ್ತಾರೆ. ಒಮ್ಮೆ ಇಡೀ ಕ್ಲಾಸ್ನವರು ನಿನ್ನನ್ನು ಹುಡುಕಿಕೊಂಡು ನಿಮ್ಮ ಮನೆಗೂ ಬಂದಿದ್ರು. ಆಗ ನಿನ್ನ ಚಿಕ್ಕಮ್ಮ ಅವಳು ಯಾರ ಜೊತೆಯೋ ಓಡಿ ಹೋಗಿದ್ದಾಳೆ ಅಂದರು ಎನ್ನುತ್ತಾಳೆ ವಿಭೀಷ. ಅವಳ ಮಾತು ಕೇಳಿ ಋತ್ವಿ ಮೌನವಾದಾಗ, ಅಲ್ಲ ಅವ್ಯ, ನೀನು ಎಷ್ಟೆಲ್ಲ ಕನಸು ಕಂಡಿದ್ದೆ ಅಲ್ವಾ? ಚೆನ್ನಾಗಿ ಓದುತ್ತಿದ್ದೆ, ನಿನಗೆ ಏರ್ ಹೋಸ್ಟೆಸ್ ಆಗಬೇಕು ಅಥವಾ ಪೈಲಟ್ ಆಗಬೇಕು ಅನ್ನೋ ಆಸೆ ಇತ್ತಲ್ವಾ? ಕಾಲೇಜಿನಲ್ಲಿ ನಡೆಸುತ್ತಿದ್ದ ರ್ಯಾಂಪ್ ವಾಕ್, ಫ್ಯಾಷನ್ ಶೋಲೆಲ್ಲ ನೀನೇ ಫಸ್ಟ್ ಬರ್ತಾ ಇದ್ದೆ. ಆದ್ರೀಗ ಹೀಗಾಗಿ ಹೋಯ್ತಲ್ಲ, ನಿನ್ನ ಓದು ಮುಗಿಯೋ ಮುನ್ನವೇ ಕೆಲಸಕ್ಕೆ ಹೋಗುವ ಹಾಗಾಯಿತು.
ಒಟ್ಟಿನಲ್ಲಿ ನಿನ್ನ ಯಾವ ಕನಸುಗಳು ಸಹ ನನಸಾಗಲಿಲ್ಲ ಎನ್ನುವ ವಿಭೀಷಾಳ ಮಾತಿಗೆ ನಿಡಿದಾದ ನಿಟ್ಟುಸಿರು ಬಿಟ್ಟ ಋತ್ವಿ, ನಾನು ಕಂಡ ಕನಸುಗಳು ಈಡೇರಲಿಲ್ಲ ಎನ್ನುವುದು ಬಿಟ್ಟರೆ ನಾನೀಗ ನೆಮ್ಮದಿಯಿಂದ ಇದ್ದೀನಿ ಕಣೆ. ಇನ್ನು ಕೆಲಸದ ವಿಷಯ ಬಿಡು, ಅಲ್ಲಿದ್ದಾಗ ಕೂಡ ಕೆಲಸಕ್ಕೆ ಹೋಗ್ತಾ ಇದ್ದೆ ಅಲ್ವಾ? ಅಲ್ಲಿ ಯಾರೋ ಹೆಂಡ ಕುಡಿದು ಬಿಟ್ಟ ಬಾಟಲ್ನ ತೊಳೆಯುತ್ತಿದ್ದ ಕೆಲಸಕ್ಕಿಂತ ಈಗ ಮಾಡ್ತಾ ಇರುವ ಕೆಲಸ ಎಷ್ಟೋ ಮರ್ಯಾದೆ ಇದೆ. ಅದಲ್ಲದೆ ನನ್ನ ಸ್ಟಡಿ ಕಂಪ್ಲೀಟ್ ಆಗದೆ ಯಾವುದೇ ಸರ್ಟಿಫಿಕೇಟ್ ಇಲ್ಲದೆ ಕೆಲಸ ಸಿಕ್ಕಿರೋದೇ ಹೆಚ್ಚಲ್ವಾ ಎಂದಾಗ ಅದು ಸರಿ ಬಿಡು ಎಂದು ಸುಮ್ಮನಾಗುತ್ತಾಳೆ ವಿಭೀಷ. ಕೆಲ ಹೊತ್ತಿನ ಮೌನದ ನಂತರ, ಸರಿ ಆವ್ಯ, ನಾನಿನ್ನು ಹೊರಡುತ್ತೇನೆ, ಅಪ್ಪನ ಹತ್ತಿರ ಸುಳ್ಳು ಹೇಳಿ ಬಂದಿದ್ದೀನಿ ಎಂದು ಹೊರಟು ನಿಂತ ವಿಭೀಷ, ಮುಂದಿನ ವಾರ ನನ್ನ ಎಂಗೇಜ್ಮೆಂಟ್ ಇದೆ ಕಣೆ, 2 ತಿಂಗಳ ನಂತರ ನನ್ನ ಮದುವೆ, ಆದರೆ ನೀನು ಹೇಗೆ ಬರ್ತೀಯಾ ಎಂದಾಗ, ನಾನು ಬರೋಕೆ ಆಗಲ್ಲ ಕಣೆ, ಬಂದರೆ ಅವರೆಲ್ಲ ಸುಮ್ಮನೆ ಬಿಡ್ತಾರ ನನ್ನ, ಮತ್ತೆ ವೇಶ್ಯಾವಾಟಿಕೆಗೆ ತಳ್ಳಿಬಿಡ್ತಾರೆ ಅಷ್ಟೇ, ಆದರೆ ನನ್ನ ಬೆಸ್ಟ್ ವಿಶಸ್ ಇರುತ್ತೆ ನಿಂಗೆ ಎನ್ನುತ್ತಾಳೆ ಋತ್ವಿ. ಆಗ ವಿಭೀಷ, ಆದಷ್ಟು ಬೇಗ ನೀನೂ ಒಂದು ಒಳ್ಳೆಯ ಹುಡುಗನನ್ನು ನೋಡಿ ಮದುವೆ ಆಗಿಬಿಡು ಎಂದರೆ ಜೋರಾಗಿ ನಕ್ಕ ಋತ್ವಿ, ಪ್ರೀತಿ ಪ್ರೇಮ ಮದುವೆ ಸಂಸಾರ ಅನ್ನೋದೆಲ್ಲ ನನ್ನ ಹಣೆಯಲ್ಲಿ ಬರ್ದಿಲ್ಲ ವಿಭಿ, ಸರಿ ನೀನಿನ್ನು ಹೊರಡು, ತಡವಾದರೆ ಬಸ್ ಮಿಸ್ ಆಗಿಬಿಡುತ್ತೆ ಎನ್ನುತ್ತಾ ತನ್ನ ಗೆಳತಿಯನ್ನು ಅಪ್ಪಿ ಅವಳನ್ನು ಕಳುಹಿಸಿಕೊಟ್ಟ ಋತ್ವಿ ಅವಳು ಹೋದ ಮೇಲೆ ರೂಮಿನಲ್ಲಿ ಕುಳಿತಿದ್ದ ಮುದ್ದು ಗುಮ್ಮನನ್ನು ಮರೆತು ಮತ್ತೆ ಮೂಲೆ ಹಿಡಿದು ಮಂಡಿಯ ಮೇಲೆ ಮುಖವಿಟ್ಟು ಕುಳಿತು ಬಿಡುತ್ತಾಳೆ. ಅವನು ಕೂಡ 10 ನಿಮಿಷ ಕಾದು ಮೆಲ್ಲನೆ ಇಣುಕಿ ನೋಡಿ ಆಚೆಗೆ ಬರ್ತಾನೆ. ಮೌನವಾಗಿ ಏನನ್ನೋ ಯೋಚಿಸುತ್ತಾ ಕುಳಿತ ಋತ್ವಿಯ ಎದುರು ಕುಳಿತು ಅವಳನ್ನೇ ನೋಡಿದರೂ ಹುಡುಗಿ ತನ್ನ ಆಲೋಚನೆಯಿಂದ ಆಚೆಗೆ ಬರಲೇ ಇಲ್ಲ. ಕೊನೆಗೆ ತಾನೇ ಅವಳನ್ನು ಎಚ್ಚರಿಸಿದ ರುಷ್, ಏನೇ ಇವಳೆ, ನಾನು ಆಗಿನಿಂದ ನೋಡ್ತಾನೇ ಇದ್ದೀನಿ, ನೀನು ಯಾವುದೋ ಆಲೋಚನೆಯಲ್ಲಿ ಕಳೆದು ಹೋಗಿದ್ದೀಯಾ ಎಂದಾಗ, ಹೋ ಸಾರಿ ಸರ್, ನೀವಿರೋದನ್ನೇ ಮರ್ತ್ಬಿಟ್ಟೆ, ಒಂದು ನಿಮಿಷ ಬಂದೇ ಇರಿ, ಆಗಲೇ ತಿಂಡಿ ಬೇಕು ಅಂದ್ರಲ್ಲ ಎಂದು ಅಡುಗೆ ಮನೆಗೆ ಹೋಗುತ್ತಾಳೆ ಋತ್ವಿ. ಅಲ್ಲಿಯೇ ಇದ್ದ ಫೋಟೋಗಳನ್ನು ಹಿಡಿದುಕೊಂಡು ತಾನು ಅವಳ ಹಿಂದೆಯೇ ಹೋದ ರುಷ್, ಲೇ ಇವಳೆ, ಇದೆಲ್ಲ ನಿನ್ನ ಫೋಟೋಸಾ ಎಂದಾಗ, ಹ್ಞೂ ಸರ್, ನಾನೇ ನನ್ನ ಫ್ರೆಂಡ್ಗೆ ಹೇಳಿ ತರಿಸಿಕೊಂಡೆ, ಹೇಗೂ ನನಗೆ ಅಂತ ಕೊಟ್ಟಿದ್ದ ರೂಮು ಮನೆಯ ಹೊರಗಡೆ ಕೊಟ್ಟಿಗೆ ಹತ್ರ ಇದ್ದಿದ್ದು, ಹಾಗಾಗಿ ಈಸಿಯಾಗಿ ಈ ಫೋಟೋಗಳನ್ನು ತಂದುಕೊಟ್ಲು. ಇವರೇ ಸರ್ ನನ್ನ ಅಪ್ಪ ಅಮ್ಮ ಮತ್ತು ಅಣ್ಣ, ಇದು ನಾನು ಮತ್ತು ಅಜ್ಜಿ, ಇದಿಷ್ಟು ನಮ್ಮ ಕುಟುಂಬ ಅಂತ ಎರಡು ಫೋಟೋನ ಒಂದೇ ಫ್ರೇಮ್ಗೆ ಹಾಕಿಸಿಟ್ಟೆ. ಮತ್ತು ಇದೆಲ್ಲ ಸ್ಕೂಲ್ ಕಾಲೇಜಲ್ಲಿ ತೆಗೆದಿದ್ದು, ಇದು ನನ್ನ ಫ್ರೆಂಡ್ಸ್ ಗ್ಯಾಂಗ್, ಇದು ಡ್ಯಾನ್ಸ್ ಮಾಡುವಾಗ, ಇದು ಸತ್ಯ ಹರಿಶ್ಚಂದ್ರ ನಾಟಕ ಆಡುವಾಗ, ಇದು ಫ್ಯಾಷನ್ ಶೋದು, ಇದು ಫ್ರೆಷರ್ಸ್ ಡೇ ರ್ಯಾಂಪ್ ವಾಕ್ದು, ಇದು ನನಗೆ ಪ್ರೈಸ್ ಬಂದ ಫೋಟೋಗಳು, ಇದು ನಮ್ಮ ರಿಲೇಟಿವ್ ಮದುವೆಯಲ್ಲಿ ತೆಗೆದಿದ್ದು ಎನ್ನುತ್ತಾ ಒಂದಷ್ಟು ಫೋಟೋಗಳ ವಿವರ ಹೇಳುತ್ತಿದ್ದ ಹೆಣ್ಣನ್ನೇ ನೋಡುತ್ತಾ ಉಳಿದು ಬಿಡುತ್ತಾನೆ ರುಷ್. ಸರ್ ಫೋಟೋಸ್ ಕೊಡಿ, ತಗೊಳ್ಳಿ ತಿಂಡಿ ಎಂದು ಅವನಿಗೆ ಕಾಫಿ ತಿಂಡಿ ಕೊಟ್ಟ ಋತ್ವಿ ಅಡುಗೆ ಮಾಡಿದ ಪಾತ್ರೆಗಳನ್ನು ತೊಳೆಯುವಾಗ, ಲೇ ಇವಳೆ, ನೀನು ಯಾವ ಕಾಲೇಜಿನಲ್ಲಿ ಓದುತ್ತಿದ್ದೆ ಎಂದು ಕೇಳುವ ರುಷ್ಗೆ ತನ್ನ ಕಾಲೇಜಿನ ಹೆಸರು ಹೇಳಿ ಯಾಕೆ ಸರ್ ಎಂದಾಗ, ಏನಿಲ್ಲ ಸುಮ್ಮನೆ ಕೇಳಿದೆ, ನಿನಗೆ ಈಗಲೂ ಓದೋಕ್ಕೆ ಇಂಟ್ರೆಸ್ಟ್ ಇದೆಯಾ, ಕಾಲೇಜಿಗೆ ಸೇರಿದರೆ ಓದೋಕೆ ಹೋಗ್ತೀಯಾ, BSc student ಅಂದರೆ ನೀನು ಬುದ್ಧಿವಂತೆ ಅಂತಾನೆ ಅರ್ಥ.
ಹೇಳೇ ಇವಳೆ, ಕಾಲೇಜಿಗೆ ಅಡ್ಮಿಷನ್ ಮಾಡಿಸ್ಲಾ ಎಂದ ಋಷ್ಣ ಮಾತಿಗೆ ಪ್ರಾಮಾಣಿಕವಾಗಿ ಇವಳ ಮನಸ್ಸು ತುಂಬಿ ಬಂದಿತ್ತು. ಏಕೆಂದರೆ 10ನೇ ತರಗತಿಯ ನಂತರ ಕಾಲೇಜಿನ ಮೆಟ್ಟಿಲು ಹತ್ತಲು ಅವಳು ಮಾಡಿದ ಸರ್ಕಸ್ಗಳು ಅವಳಿಗೆ ಮಾತ್ರವೇ ಗೊತ್ತಿತ್ತು. ಆಗ ಋತ್ವಿ, ಬೇಡ ಸರ್, ನಾನು ಓದೋಕೆ ಹೋಗಿ ಅಕ್ಕನ ಮೇಲೆ ಹೊರೆ ಹಾಕುವುದಕ್ಕೆ ನನಗೆ ಇಷ್ಟವಿಲ್ಲ, ಈಗ ಇರುವ ಹಾಗೆ ಇದ್ದು ಬಿಡ್ತೀನಿ ಸಾಕು ಎಂದಾಗ ಋಷ್, ನಿನ್ನ ಓದಿನ ಖರ್ಚು ವೆಚ್ಚದ ಹೊಣೆ ನನ್ನದು ಕಣೆ, ದುಡ್ಡಿನ ಬಗ್ಗೆ ನೀನೇನು ಯೋಚನೆ ಮಾಡಬೇಡ ಎಂದರೂ ಅವಳು ಒಪ್ಪದೆ ಹೋದಾಗ, ಹೋಗಲಿ ಈವ್ನಿಂಗ್ ಕಾಲೇಜ್ಗೆ ಹೋಗು ಅಥವಾ ಕರೆಸ್ಪಾಂಡೆನ್ಸ್ನಲ್ಲಿ ಓದು, ಆಗ ಕೆಲಸದ ಪಾಡಿಗೆ ಕೆಲಸ, ಓದಿನ ಪಾಡಿಗೆ ಓದು ಎರಡೂ ನಡೆಯುತ್ತೆ ಎನ್ನುತ್ತಾ ತಿಂಡಿ ಖಾಲಿ ಮಾಡಿದ ಋಷ್ಗೆ, ನೋಡ್ತೀನಿ ಸರ್ ಎನ್ನುತ್ತಾಳೆ ಋತ್ವಿ. ಕೆಲ ಹೊತ್ತಿನ ನಂತರ, ಲೇ ಇವಳೇ, ಲೇ ಋತ್ವಿ, ಆಗಿದ್ದು ಆಗಿ ಹೋಯಿತು, ಅದಕ್ಕೆ ನನ್ನ ಕಡೆಯಿಂದ ದೊಡ್ಡ ಸಾರಿ ಆಯಿತಾ, ಇನ್ಮೇಲೆ ಹೀಗೆಲ್ಲ ನಿನ್ನ ಮೇಲೆ ಕೈ ಮಾಡಲ್ಲ, ನೀನೊಂದು ಮಾತು ಹೀಗೆ ಹೀಗೆ ಆ ಮನುಷ್ಯ ಮೀಟ್ ಮಾಡೋಕ್ಕೆ ಹೇಳಿದೆ ಅಂತ ಹೇಳಬೇಕಿತ್ತು ಅಲ್ವಾ, ನಿನ್ನನ್ನು ಅವನ ಜೊತೆ ನೋಡಿ ನನಗೆ ನಿಜಕ್ಕೂ ಹೆದರಿಕೆ ಆಯಿತು ಕಣೆ, ಅಕಸ್ಮಾತ್ ನಿನ್ನನ್ನು ಬೇರೆ ಎಲ್ಲಿಗಾದರೂ ಕರ್ಕೊಂಡು ಹೋಗಿ ಮಿಸ್ಬಿಹೇವ್ ಮಾಡಿದರೆ ಏನು ಮಾಡ್ತಿದ್ದೆ ಹೇಳೆ, ಅವನಿಗೆ ಅವತ್ತೇ ನೀನು ನನ್ನ ಸುಪರ್ದಿಯಲ್ಲಿರುವ ಹುಡುಗಿ ಅಂತ ಹೇಳಿದ್ದೆ, ಅದಕ್ಕೆ ಸುಮ್ಮನೆ ಆಗಿದ್ದಾನೆ, ಇಲ್ಲವಾದರೆ ಏನಾದರೂ ಮಾಡಿಬಿಡ್ತಿದ್ದ, ಅದಕ್ಕೆ ಕೋಪ ಬಂದು ಹೊಡೆದ್ಬಿಟ್ಟೆ ಆಯಿತಾ, ಆದರೆ ಇನ್ಮೇಲೆ ಹೀಗೆಲ್ಲ ಮಾಡಲ್ಲ ಕಣೆ, ಈಗ ನನ್ನ ಮೇಲಿರುವ ಕೋಪವನ್ನು ಮರೆತು ನನ್ನೊಂದಿಗೆ ನಮ್ಮನೆಗೆ ಬಾರೆ ಎಂದು ಮೃದುವಾಗಿ ಕರೆಯುತ್ತಾನೆ ಋಷ್. ನೀವು ನನ್ನ ಮೇಲೆ ಯಾಕಿಷ್ಟು ಕಾಳಜಿ ಮಾಡ್ತಾ ಇದ್ದೀರಾ ಸರ್? ಆ ಮುದುಕಪ್ಪ ನನಗೆ ಏನಾದರೂ ಮಾಡಿಬಿಡ್ತಾನೆ ಅಂತ ಯಾಕೆ ಹೆದರಿದ್ದು ನೀವು? ನಿಮ್ಮ ಫ್ರೆಂಡಿಂದ ಯಾಕೆ ನನ್ನನ್ನು ಪ್ರೊಟೆಕ್ಟ್ ಮಾಡ್ತಾ ಇದ್ದೀರಾ ಎಂದು ತಾನೂ ಕೂಡ ಮೃದುವಾಗಿ ಕೇಳುತ್ತಾಳೆ ಋತ್ವಿ. ಅವತ್ತೇ ಹೇಳಿದೆ ಅಲ್ವಾ, ನಾವಿಬ್ಬರೂ ಒಂದಾಗಿದ್ದನ್ನು ನೀನು ಮರೆತರೂ ನಾನು ಮರ್ತಿಲ್ಲ. ಅಂದಿನಿಂದ ನಿನ್ನನ್ನು ನನ್ನ ಜವಾಬ್ದಾರಿ ಅಂತ ತಿಳಿದು ನಿನ್ನನ್ನು ಪ್ರೊಟೆಕ್ಟ್ ಮಾಡ್ತಾ ಇದ್ದೀನಿ ಅಷ್ಟೇ. ಮತ್ತು ನೀನೇ ಹೇಳುವಂತೆ ನೀನಾಗಿ ನೀನೇ ಆ ಕೆಲಸಕ್ಕೆ ಹೋಗಲಿಲ್ಲ, ಬದಲಾಗಿ ನಿನಗೆ ಮೋಸ ಮಾಡಿ ಆ ದಂಧೆಗೆ ತಳ್ಳಿದ್ದು ಅಲ್ವಾ. ಅದಲ್ಲದೆ ನೀನೀಗ ಹೊಸ ಜೀವನವನ್ನು ಒಳ್ಳೆಯ ರೀತಿಯಲ್ಲಿ ಆರಂಭ ಮಾಡಿ ಒಳ್ಳೆಯ ರೀತಿಯಲ್ಲಿ ಬದುಕ್ತಾ ಇದ್ದೀಯಾ, ಅದಕ್ಕೆ ನನ್ನ ಕಡೆಯಿಂದ ಒಂದು ಪ್ರೋತ್ಸಾಹ ಅಷ್ಟೇ, ಮತ್ತೇನೂ ಇಲ್ಲ. ಆದರೂ ಒಂದೊಂದು ಸಲ ಬೇಕೆಂದೇ ನಿನ್ನನ್ನು ಕೆಣಕಬೇಕು ಅನಿಸುತ್ತೆ, ಅದಕ್ಕೆ ತರಲೆ ಮಾಡಿಬಿಡ್ತೀನಿ ಕಣೆ. ಹಗಲು ಹೊತ್ತು ಆಫೀಸ್ನಲ್ಲಿರ್ತೀಯ ಸರಿ, ಯಾವುದೇ ತೊಂದರೆ ಇಲ್ಲ, ಆದರೆ ರಾತ್ರಿ ಒಬ್ಬಳೇ ಇರೋದು ಸೇಫಲ್ಲ ಕಣೆ, ಸುಮ್ಮನೆ ಹಠ ಮಾಡದೆ ನನ್ನ ಜೊತೆ ಬಾ ಎಂದು ಈ ಬಾರಿಯೂ ಮೃದುವಾಗಿಯೇ ಹೇಳುತ್ತಾನೆ ಋಷ್. ಕೆಲ ನಿಮಿಷ ಸುಮ್ಮನಿದ್ದ ಋತ್ವಿ, ಬರ್ತೀನಿ, ಆದರೆ ಒಂದು ಕಂಡೀಷನ್ ಸರ್, ನೀವು ನನಗೆ ಜೋರು ಮಾಡೋದು ಹೊಡೆಯೋದು ಎಲ್ಲ ಮಾಡುವ ಹಾಗಿಲ್ಲ, ಮತ್ತು ನನ್ನ ಮೇಲೆ ಅಧಿಕಾರ ಚಲಾಯಿಸುವ ಹಾಗಿಲ್ಲ, ಜೊತೆಗೆ ನನ್ನನ್ನು ಮುಟ್ಟುವ ಹಾಗಿಲ್ಲ ಎಂದರೆ ಮಾಡ್ತಾ ಇರುವುದೇ ಇವಳ ಸೇಫ್ಟಿ, ಆದರೆ ಕಂಡೀಷನ್ ಹಾಕ್ತಾ ಇರೋದು ನನಗೆ. ಆಯಿತು ಬಿಡು, ನೀನು ಏನೇ ಹೇಳಿದರೂ ಓಕೆ, ಮೊದಲು ಮನೆಗೆ ಬಾ ಹೋಗೋಣ, ಹಾಗೆ ಈ ಗಿಫ್ಟ್ ತಗೊಳ್ಳೆ, ಎಷ್ಟೆಲ್ಲ ಹುಡುಕಿ ತಂದೆ ಗೊತ್ತಾ?
ಆದರೆ ನೀನು ಎಸೆದ್ಬಿಟ್ಟೆ ಎಂದವನಿಗೆ, ಹ್ಞೂ ಗಿಫ್ಟ್ ಬೇಡ ಸರ್, ನಿಮ್ಮ ಮನೆಗೆ ಬರಬೇಕಲ್ವಾ, ಬರ್ತೀನಿ, ಆದರೆ ಇದೆಲ್ಲ ಬೇಡ ಎಂದು ಮತ್ತೆ ಅವನ ಗಿಫ್ಟ್ನ ಅವನಿಗೆ ಕೊಡುತ್ತಾಳೆ ಋತ್ವಿ. ಆಗ ಕೋಪಗೊಂಡ ರುಷ್, ಬಾಯಿ ಮುಚ್ಕೊಂಡು ತಗೊಳ್ಳೆ, ನನ್ನ ಜನ್ಮದಲ್ಲೇ ಯಾವಳಿಗೂ ಗಿಫ್ಟ್ ಕೊಟ್ಟ ಮಗನೇ ಅಲ್ಲ ನಾನು. ನಿವಿ ಬರ್ತ್ಡೇಗೆ ಕೂಡ ಬೊಕ್ಕೆ ಕೊಟ್ಟೆ ಅಷ್ಟೇ, ಅವಳು ರಾಖಿ ಕಟ್ಟಿದಾಗ ಮಮ್ಮಿ ಕೊಡೋಕೆ ಹೇಳಿದ್ದು ಅಂತ ವಾಚ್ ಕೊಟ್ಟೆ ಅಷ್ಟೇ. ಅಂಥದ್ರಲ್ಲಿ ಅರ್ಧ ಗಂಟೆ ಹುಡುಕಿ ನಿನಗೆ ಗಿಫ್ಟ್ ತಂದರೆ ಬೇಡ ಅಂತೀಯಾ ಎಂದು ಗದರಿದ ತಕ್ಷಣ ಬೆಚ್ಚಿ ಅವನ ಕೈಯಿಂದ ಗಿಫ್ಟ್ ಪಡೆದ ಋತ್ವಿ, ಇದು ಇಲ್ಲೇ ಇರಲಿ ಸರ್, ಇಲ್ಲಿಗೆ ಬಂದ ಮೇಲೆ ನೋಡ್ತೀನಿ ಎಂದರು. ಮತ್ತೆ ತನ್ನನ್ನೇ ಸುಟ್ಟು ಬಿಡುವ ಹಾಗೆ ನೋಡುತ್ತಿದ್ದ ರುಷ್ನ ನೋಟಕ್ಕೆ ಅಂಜಿ ಗಿಫ್ಟ್ ಕವರ್ ತೆರೆದು ನೋಡ್ತಾಳೆ. ಅಂದದ ವಿನ್ಯಾಸವಿದ್ದ ಕೈ ಬಳೆಗಳು, ಯಾರೇ ನೋಡಿದರೂ ಒಂದೇ ನೋಟಕ್ಕೆ ಇಷ್ಟವಾಗುವ ಬಳೆಗಳು ಇವಳಿಗೂ ಇಷ್ಟವಾಗಿತ್ತು. ಮೃದುವಾಗಿ ಬಳೆಗಳನ್ನು ಸವರಿ, ತುಂಬ ಚೆಂದ ಇದೆ ಸರ್, ಆದರೆ ಡೈಲಿ ಹಾಕೋಕ್ಕೆ ಆಗಲ್ಲ, ಯಾವುದಾದ್ರೂ ಫಂಕ್ಷನ್ಗೆ ಹಾಕಬೇಕಷ್ಟೇ, ಅಷ್ಟು ಗ್ರ್ಯಾಂಡಾಗಿದೆ ಎಂದವಳ ಮುಖದ ಮೇಲಿನ ನಗು ಇವನ ಮುಖಕ್ಕೂ ವರ್ಗಾಯಿಸಿ, ಡೈಲಿ ಹಾಕೋಕ್ಕೆ ಸಿಂಪಲ್ ಬಳೆಗಳನ್ನು ತೆಗೆದುಕೊಡ್ತೀನಿ ಬಾ, ಈ ರೀತಿ ಕೈಯಲ್ಲಿ ಒಂದು ಕಪ್ಪು ದಾರ ಅದರ ಜೊತೆಗೊಂದು ಬಳೆ ಹಾಕಬೇಡ ಕಣೆ ಇವಳೆ, ಕೈ ತುಂಬ ಬಳೆ ಹಾಕು, ಆಗಲೇ ಹೆಚ್ಚು ಚಂದ ಎನ್ನುತ್ತಾನೆ ರುಷ್. ಸರಿ ಎಂದು ತಲೆಯಾಡಿಸಿದ ಋತ್ವಿಯ ಕೆನ್ನೆ ಹಿಂಡಿ, ಹೀಗೆ ಹೇಳಿದ ಮಾತು ಕೇಳಬೇಕು ಎನ್ನುತ್ತಾ ಅವರಿಬ್ಬರ ಪುಟ್ಟ ಪುಟ್ಟ ಲಗೇಜ್ ಬ್ಯಾಗ್ನ ಕಾರಿನಲ್ಲಿಟ್ಟ ರುಷ್, ಬಾರಿ ಇವಳೆ ಎನ್ನುತ್ತಾನೆ. ಋತ್ವಿ ಕಾರೇರಿದ 10 ನಿಮಿಷದವರೆಗೂ ಇಬ್ಬರ ನಡುವೆ ಮಾತೇನೂ ಇಲ್ಲ. ಅವನು ಅವಳನ್ನು ಓದಿಸುವ ಯೋಚನೆಯಲ್ಲಿದ್ದಾನೆ. ಕೊನೆಗೆ ತಾನೇ ಮೌನ ಮುರಿದ ಋತ್ವಿ, ಸರ್ ನೀವು ಯಾವಾಗಲೂ ಹೀಗೇನಾ ಅಥವಾ ಅಮಾವಾಸ್ಯೆ ಹುಣ್ಣಿಮೆಗೆ ಮಾತ್ರ ಹೀಗೇನಾ ಎಂದರೆ, ನಾನು ಯಾವಾಗಲೂ ಹೀಗೇನೆ ಕಣೆ, ಸಿಂಹ ಸೈಲೆಂಟ್ ಆಗಿದ್ರೂ ವೈಲೆಂಟ್ ಆದರೂ ಒಂದೇ ಥರ ಎಂದು ಮೀಸೆ ತಿರುವಿದ ರುಷ್ನ ನೋಡಿ ನಕ್ಕ ಋತ್ವಿ ತನ್ನ ಮುಖವನ್ನು ಪಕ್ಕಕ್ಕೆ ಹಾಕಿದರೆ ನಿಧಾನವಾಗಿ ಅವಳ ಮಾತನ್ನು ಅರ್ಥ ಮಾಡಿಕೊಂಡ ರುಷ್, ಲೇ ಇವಳೇ ತಿರ್ಗೆ ಈ ಕಡೆ, ಯಾವಳೆ ಅವಳು ಇಂಡೈರೆಕ್ಟಾಗಿ ನನಗೆ ಹುಣ್ಣಿಮೆ ಮತ್ತು ಅಮಾವಾಸ್ಯೆಗೆ ದೆವ್ವ ಬರುತ್ತಾ ಅಂತ ಕೇಳಿ ಮುಖವನ್ನು ಆ ಕಡೆ ತಿರುಗಿಸಿಕೊಂಡು ಕುಳಿತಿದ್ದು ಎಂದರೆ ಜೋರಾಗಿ ನಗುವ ಋತ್ವಿ, ನಾನೇ ಹೇಳಿದ್ದು ಸರ್, ನೀವು ಆಡೋದು ಕೂಡ ಹಾಗೆ ತಾನೇ ಎಂದರೆ ನನಗೆ ಹಿಡಿದಿರುವ ದೆವ್ವದ ಹೆಸರು ಆವ್ಯ ಅಂತಲೇ ಕಣೆ ಎಂದು ಕೋಪದ ಸೋಗು ಹಾಕಿ ಅವಳನ್ನೇ ನೋಡುತ್ತಾ ಅವಳ ನಗುವಿನಲ್ಲಿ ಕಳೆದು ಹೋಗುವ ಹಂತದಲ್ಲಿದ್ದ ರುಷ್. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.